ಫೀಬಾ ಆನ್ಲೈನ್ನ kannada ನೇರ ಪ್ರಸಾರಕ್ಕೆ ಸ್ವಾಗತ ವೀಕ್ಷಕರೇ, ನಾನು ಶೀಬಾ. ಈಗಾಗಲೇ ಅನೇಕ ವಿದ್ಯಾರ್ಥಿಗಳು SSLC exam ಬರೆದಿದ್ದಾರೆ ಮತ್ತು ಅವ್ರಿಗೆ ರಿಸಲ್ಟ್ ಕೂಡ ಬಂದಿದೆ, ಮತ್ತು PUC exams ಕೂಡ ಬರೆದು ಅವರ ರಿಸಲ್ಟ್ ಕೂಡ ಬಂದಿದೆ. ಈಗಾಗಲೇ ಇಂತಹ ವಿದ್ಯಾರ್ಥಿಗಳಿಗೆ ಒಂದು ಕ್ವಶನ್ ಇದೆ, ಏನು ಪ್ರಶ್ನೆ ಇದೆ, ಏನಂತಂದ್ರೆ ಮುಂದೆ ನಾನು ಏನು ತಗೊಳ್ಬೋದು, ನಾನು ಈ ವಿಷಯನ ತಕೊಂಡ್ರೆ ನಾನು ಮುಂದೆ ನಾನು ಏನು ಮಾಡ್ಬೋದು, ಯಾವ ಸ್ಥಾನದಲ್ಲಿರ್ಬೋದು, ಯಾವ ಕೆಲಸ ಸಿಗುತ್ತೆ ಅನ್ನುವಂಥ ಅನೇಕ ಪ್ರಶ್ನೆಗಳಿದೆ. ಮತ್ತು ಅದ್ರ ಜೊತೆಗೆ ತಂದೆ ತಾಯಿಗಳು ಕೂಡ ಮಕ್ಕಳ ಮೇಲೆ ಪ್ರೆಷರ್ ಹಾಕೋದು ಕೂಡ ಇದೆ. ನೀನು ಏನು ಸೈನ್ಸ್ ತಗೊಂಡ್ರೇನೆ ನೀನು ನೆಕ್ಸ್ಟು ಸೈಂಟಿಸ್ಟೋ ಇಲ್ಲ ಬೇರೆ ಇನ್ನೇನೋ ಆಗ್ಬೋದು, ಮತ್ತು ಇಂಜಿನಿಯರಿಂಗ್ ಆಗ್ಬೋದು, ಅನೇಕ ವಿಚಾರಗಳು ಮಕ್ಕಳ ಮನಸ್ಸಿನಲ್ಲಿ ಈ ರೀತಿಯಾದಂಥ ಒಂದು ಪ್ರೆಷರನ್ನು ಹಾಕುವಾಗ ಮಕ್ಕಳಿಗೆ ಒಂದು ಕನ್ಫ್ಯೂಷನ್, ನಾನು ಏನು ತಗೊಳ್ಬೇಕು ಅನ್ನೋದೇ ಒಂದು ಪ್ರಶ್ನೆ. ಹಾಗಾದರೆ ಈ ಕಾರ್ಯಕ್ರಮದಲ್ಲಿ ನಾವು ಅನೇಕ ಪ್ರಶ್ನೆಗಳಿಗೆ ನಿಮಗೆ ಉತ್ತರವನ್ನು ನಾವು ಕೊಡ್ಲಿಕ್ಕಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಧ್ಯದಲ್ಲಿದ್ದಾರೆ Wilfred Shreyas. ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ. Wilfred Shreyas ಅವರು Professor of Law and Audit, ಅನೇಕ ಯೂನಿವರ್ಸಿಟೀಸ್ಗಳಲ್ಲಿ ಮತ್ತೆ ಇನ್ಸ್ಟಿಟ್ಯೂಷನ್ಸ್, ಬರೇ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಹೊರಗಿನ ದೇಶದಲ್ಲಿಯೂ ಕೂಡ ಅವರು ತಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅನೇಕ ಈ Ted Talks ಅಂತ ಹೇಳ್ತಾರೆ, ನೀವು ನೋಡಿರ್ಬೋದು, ಯೂಟ್ಯೂಬ್ಗಳಲ್ಲಿ ನೀವು ನೋಡಿರ್ಬೋದು, ಮತ್ತೆ ಜೋಶ್ ಟಾಕ್ಸ್, ಮತ್ತೆ ಎಜುಕೇಶನಲ್ ಸೆಮಿನಾರ್ಸ್, ಈ ಒಂದು ವಿಚಾರಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಪಬ್ಲಿಕ್ ಟಿವಿಯಲ್ಲಿ ಮತ್ತೆ ವಿಜಯವಾಣಿ, ವಿಜಯ ಕರ್ನಾಟಕ, ಈ ರೀತಿಯಾದಂಥ ಅನೇಕ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಇವರು ತಮ್ಮ ಒಂದು ಜ್ಞಾನವನ್ನ ಅವರು ಇತರರಿಗೆ, ಅಂದ್ರೆ ವಿದ್ಯಾರ್ಥಿಗಳಾದಂಥ ನಿಮಗೆ ಅವರು ಹಂಚ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಅವರ ಮುಖಾಂತರವಾಗಿ ನೀವು ಅನೇಕ ಉತ್ತರಗಳನ್ನ ಕೇಳಲಿಕ್ಕೆ ಇದ್ದೀರಿ. ಹಾಗಾಗಿ ಈ ಕಾರ್ಯಕ್ರಮವನ್ನ ನೀವು ಸ್ವಲ್ಪ ಹುಷಾರಾಗಿ ನೀವು ಅದನ್ನ ವೀಕ್ಷಿಸೋದಾದ್ರೆ ಖಂಡಿತವಾಗಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ. ಮೊದಲನೇ ಪ್ರಶ್ನೆ ಶ್ರೇಯಸ್ ಅವರಿಗೆ, ಈಗ ಶೈಕ್ಷಣಿಕ ಈ ಒಂದು ಅಕಾಡೆಮಿಯಲ್ಲಿ ವಿದ್ಯಾರ್ಥಿಗಳು ಟಾಪ್ ಸ್ಕೋರ್ ಅನ್ನು ಕೂಡ ಮಾಡಿರ್ತಾರೆ, ಅದ್ರ ಜೊತೆಗೆ ಒಂದು ಜಸ್ಟ್ ಪಾಸ್ ಆಗಿರುವಂಥ ಮಕ್ಕಳು ಕೂಡ ಇರ್ತಾರೆ. ಅದರಲ್ಲಿ ಈಗ ಹೈ ಸ್ಕೋರ್ ಅಂದರೆ 98, 99, 100% ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳು ಅವರು ಚೂಸ್ ಮಾಡುವಂತಹ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ನೆಕ್ಸ್ಟ್ ಸ್ಟ್ರೀಮ್ ಆಗಿರ್ಬೋದು, ಅವರಿಗೆ ಬೇಗ ಸಿಗುತ್ತೆ ಅನ್ನುವಂಥ ಒಂದು ಆಲೋಚನೆ ಇದೆ. ಅದ್ರ ಜೊತೆಗೆ ಬರೀ ಒಂದು 60% ಅಥವಾ 70% ಅಥವಾ ಅದಕ್ಕಿಂತ ಕಮ್ಮಿ ಇರುವಂತಹ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗೋದು ಬಹಳ ಕಷ್ಟ ಅಂತ ಹೇಳಿ ಒಂದು ಅನಿಸಿಕೆ ಇದೆ. ಸೊ ಅವ್ರಿಗೆ ಒಂದು ಉತ್ತರ.
ಈ ಪ್ರಶ್ನೆಯನ್ನು ಉತ್ತರಿಸುವ ಮುನ್ನ ಇದರ ಹಿನ್ನೆಲೆ ನಾವು ತಿಳ್ಕೊಳ್ಳುವಂಥದ್ದು ಅಗತ್ಯ ಇರ್ತದೆ.
ಓಕೆ.
ನಾವು ಇತ್ತೀಚೆಗೆ ಅಂದರೆ ಈಗ ಕಳೆದ ವಾರದಲ್ಲಿ ಬಂದಂಥ ಫಲಿತಾಂಶವನ್ನು ನಾವು ನೋಡೋದಾದರೆ, ಸೆಕೆಂಡ್ PUC ಪರೀಕ್ಷೆಯನ್ನು ಬರೆದಂಥ ವಿದ್ಯಾರ್ಥಿಗಳ ಫಲಿತಾಂಶವನ್ನು ನಮ್ಮ ಕರ್ನಾಟಕ ಸರ್ಕಾರ ಅದರ ಸ್ಟ್ಯಾಟಿಸ್ಟಿಕ್ಸನ್ನು ನಮಗೆ ನೀಡಿರ್ತಾರೆ.
ಹ್ಮ್ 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 ಓಕೆ.
ಮೂರು ಭಾಗದಲ್ಲಿ ಸ್ಟೂಡೆಂಟ್ಸ್ನ ನಾವು ಬೇರೆ ಬೇರೆ ಮಾಡ್ಬೋದು: Science, Commerce, arts.
ಹ್ಮ್. ಹ್ಮ್. Okay.
ಈಗ ನಾನು ಹೇಳಿದ ಆರ್ಡರ್ ನೀವು ಗಮನಿಸಿದ್ರೆ, ಫಸ್ಟ್ ನಮ್ಮ ಸೊಸೈಟಿಯಲ್ಲಿ ಏನು ಬಂದ್ಬಿಡುತ್ತೆ?
ಹ್ಮ್.
ಸೈನ್ಸ್.
ಸೈನ್ಸೇ ಬರುತ್ತೆ.
ಅದಾದ ನಂತರ ಬರುವಂಥದ್ದು ಕಾಮರ್ಸ್, ಕೊನೆಯಲ್ಲಿ ತದಾದ ನಂತರ ಬರುವಂಥದ್ದು ಆರ್ಟ್ಸ್.
ಕಾಮರ್ಸ್, ಆರ್ಟ್ಸ್.
ನಮ್ಮ ಸೊಸೈಟಿಯಲ್ಲಿ ಹೇಗೆ ಹಲವಾರು ವರ್ಷಗಳಿಂದ ಹೇಗೆ ಬಂದಿದೆ ಅಂದರೆ, ಸೈನ್ಸ್ ತಗೊಳ್ಳೋರೆಲ್ಲ ಬಹಳ ಬುದ್ಧಿವಂತರು, ಆವ್ರೇಜ್ ಬಂದು ಕಾಮರ್ಸ್ ವಿದ್ಯಾರ್ಥಿಗಳು.
ಹ್ಮ್. ಕರೆಕ್ಟ್. <chuckles> ಕಾಮರ್ಸ್ ಅಂತೀರಾ ಅಥವಾ ಆರ್ಟ್ಸ್ ಅಂತೀರಾ?
ಕಾಮರ್ಸ್ ಆವ್ರೇಜ್, ಬಿಲೋ ಸ್ವಲ್ಪ ಆವ್ರೇಜ್ಗೂ ಸ್ವಲ್ಪ ಓಕೆ ಅಂತ ಹೇಳೋರು ಆರ್ಟ್ಸ್.
ಹಾ, ಹಾ. ಬಿಲೋ ಆವರೇಜ್. ಹ್ಮ್, ಹ್ಮ್, ಹ್ಮ್. ಆರ್ಟ್ಸ್.
ಇದು ನಾನು ಹೇಳ್ತಾ ಇಲ್ಲ, ಬಟ್ ಇದು ಏನ್ ಹೇಳ್ತಾರೆ ಜನ, ನಮ್ಮ ಸುತ್ತಮುತ್ತ ಇರುವಂತವ್ರು ಅಥವಾ ಅಕ್ಕಪಕ್ಕ ಹೇಳೋರು, ನೀವು ಸೈನ್ಸ್ ತಗೊಂಡಿದ್ದ ತಕ್ಷಣನೇ ಅವ್ರು ನಿಮ್ಮನ್ನ ನೋಡೋಂಥ ರೀತಿ ಬೇರೆ, ಓ ಸೈನ್ಸ್ ಅಂತಾರೆ.
ಹಾ. ಜನ. ಹ್ಮ್, ಹ್ಮ್. ಹ್ಮ್. ಕರೆಕ್ಟ್.
ಆರ್ಟ್ಸ್ ಅಂದ್ರೆ ಅವ್ರ ಮಕ್ಕ ಒಂಥರ ಸಣ್ಣ ಮಾಡಿ, ಓ ಆರ್ಟ್ಸಾ ಒಂದು ಕಾಮರ್ಸಾ, ಆ ರೀತಿಯಾದಂಥ ವಾತಾವರಣ ನಾವು ಬೆಳೆದು ಬಂದ್ರೆ.
ಕರೆಕ್ಟ್. <chuckles> ಹೌದು. ಹ್ಮ್, ಹ್ಮ್.
ಅದೇ ರೀತಿ ನೀವು ಫಲಿತಾಂಶನ ನೋಡಿದ್ರೆ, ಈ ಬಾರಿ ಸುಮಾರು ಒಂದು 7 ಲಕ್ಷ ವಿದ್ಯಾರ್ಥಿಗಳು ಸೆಕೆಂಡ್ PUC ಪರೀಕ್ಷೆಯನ್ನು ಬರೆದಿರ್ತಾರೆ.
ಹ್ಮ್. ಓಕೆ.
7 ಲಕ್ಷ ವಿದ್ಯಾರ್ಥಿಗಳು, ಸುಮಾರು 2,80,000 ವಿದ್ಯಾರ್ಥಿಗಳು Science students, 2,03,000 ಮಕ್ಕಳು Commerce students, 1,53,000 ಜನ is your arts.
ಹ್ಮ್. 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 okay. hmm. Arts.
ಅಲ್ಲಿಗೆ ಕೊನೆ ಕೊನೆ ಪಕ್ಷ ಕಮ್ಮಿ ತಗೊಂಡಿರೋರು ಆರ್ಟ್ಸ್.
ಇದ್ರಲ್ಲಿರೋದು ಆರ್ಟ್ಸ್. ಆರ್ಟ್ಸ್. ಹಾ.
ಇದು ಒಂದು ರೀತಿ ಆದರೆ, ಇದರ ಫಲಿತಾಂಶದ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾವು ಗಮನ ಇಟ್ಟು ನೋಡೋದಾದ್ರೆ, ಈ ಸೈನ್ಸ್ ಸ್ಟೂಡೆಂಟ್ಸ್ ಪಾಸ್ ರೇಟ್ ಇದೆಯಲ್ಲ, that is been the highest.
ಹ್ಮ್. ಹ್ಮ್. hmm. Okay.
82% of them have cleared.
hmm.
2,80,000 ಜನದಲ್ಲಿ 82% of them have cleared.
80ರಲ್ಲಿ 2% clear. Okay.
Commerce ನೋಡೋದಾದ್ರೆ around
hmm.
72, sorry, 76 percentage of them in commerce have cleared.
hmm. Hmm.
ಅದೇ ರೀತಿ ನೀವು ಸೈನ್ಸ್ ವಿದ್ಯಾ ಸಾರಿ ಆರ್ಟ್ಸ್ ವಿದ್ಯಾರ್ಥಿಗಳು ನೋಡಿದ್ರೆ, the pass rate of arts students is 53.
Hmm, hmm, hmm.
So ಒಂದು ವೇಳೆ ನೀವು ಈ ಒಂದು ದಾಖಲೆ, ಇದು ಬರೀ ಈ ವರ್ಷ 20-25 ವರ್ಷ ಮಾತ್ರ ಅಲ್ಲ, ನೀವು ಒಂದು 10 ವರ್ಷ ನೀವು ಇದನ್ನ ಹಿಂತಿರುಗಿಸಿ ನೋಡಿದ್ರೆ, this is always been like this.
ಹ್ಮ್. ಈ ಹಿಂದೆ. ಹ್ಮ್.
ಇದೇ ರೀತಿಯಾದಂಥ ನಿಮಗೆ ಫಲಿತಾಂಶ ಇದೇ ರೀತಿ ಇರ್ತದೆ.
ಓಕೆ.
ಸೊ ನಮ್ಮ ಅಕ್ಕಪಕ್ಕ ಜನ ಅಥವಾ ಸೊಸೈಟಿ ಏನ್ ಹೇಳುತ್ತೆ ಅದನ್ನ ನಾವು ಈ ಸ್ಟ್ಯಾಟಿಸ್ಟಿಕ್ಸ್ಗೆ ನಾವು ಒಂದು ರೀತಿಯಾದಂಥ ಕಂಪ್ಯಾರಿಸನ್ ಏನಾದ್ರು ಮಾಡಿ ನೋಡಿದ್ರೆ, it's matches actually.
ಹ್ಮ್. hmm. Hmm, hmm.
But ನನ್ನ ಅನಿಸಿಕೆ ಏನಂದ್ರೆ, ಸೈನ್ಸ್ ತಗೊಳ್ಳುವಂಥ ವಿದ್ಯಾರ್ಥಿಗಳು ಸಾಧಾರಣವಾಗಿ ಅವ್ರಿಗೆ ಆ ಡೆಡಿಕೇಶನ್ ಅನ್ನೋದು, ಆ ಕಮಿಟ್ಮೆಂಟ್ ಅನ್ನೋದು ಮುಂಚೆನೆ ಅವ್ರ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ.
ಓಕೆ.
ಓಕೆ, ನಾನು ಓದಲೇಬೇಕು, ನಾನು ಮಾಡಲೇಬೇಕು, ಅಥವಾ ಇದು ಕಷ್ಟ ಇರುತ್ತೆ, ಕಷ್ಟ ಇರುತ್ತೆ ಅಂತ ಈ ಒಂದು ಹಿನ್ನೆಲೆ ಅಥವಾ ಈ ಒಂದು ಬ್ಯಾಕ್ಗ್ರೌಂಡಿಂದ ಬರೋರು ಅವ್ರು ಅದೇ ರೀತಿ ಬಂದ್ಬಿಡ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಕಾಮರ್ಸ್ ವಾತಾವರಣ ಹೇಗಿರುತ್ತೆ ಅಂದರೆ, ಕಾಮರ್ಸ್, ಇನ್ಫ್ಯಾಕ್ಟ್ ನಾನು ಸಹ ಕಾಮರ್ಸ್ ಸ್ಟೂಡೆಂಟ್.
ಹ್ಮ್.
ನಮಗೇನಂದ್ರೆ, ಅಯ್ಯೋ ನಾಳೆ ಎಕ್ಸಾಮ್, ಇವತ್ತು ಓದಿದ್ರು ನಾವು ಪಾಸ್ ಆಗ್ತೀವಿ, ಈ ಥರ ನಮ್ಮ ಸೀನಿಯರ್ಸ್ ಹೇಳಿ, ನಮ್ಮ ಜೊತೆಲಿ ಹೇಳಿ, ನಮ್ಮ ತಲೆಯಲ್ಲಿ ಇದೇ ರೀತಿ ಕೂತ್ಬಿಟ್ಟಿರುತ್ತೆ.
ಹ್ಮ್, ಹ್ಮ್ ಹ್ಮ್
ಸೊ ಆ ಕಾರಣದಿಂದ ಈಗೇನು ಹೇಳ್ತಾರೆ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತಾರಲ್ಲ, ಅದು ಕಾಮರ್ಸ್ ಮತ್ತೆ ಆರ್ಟ್ಸ್ಗೆ ಬಹಳ ಚೆನ್ನಾಗಿ ಹೋಲಿಕೆ ಆಗುತ್ತೆ.
<laughs> ಕರೆಕ್ಟ್. ಹೋಲಿಕೆ ಆಗತ್ತೆ.
ಬಟ್ ಈ ಸೈನ್ಸ್ ಅವರು ಅಯ್ಯೋ ಕಷ್ಟ ಇರುತ್ತೆ, ಕಷ್ಟ ಇರುತ್ತೆ.
ಕಷ್ಟ
ಸೊ ಮೆಂಟಲಿ ಅವರು ಜಾಸ್ತಿ ಪ್ರಿಪೇರ್ ಆಗ್ಬಿಡ್ತಾರೆ.
ಓಕೆ.
ಅಂದ್ರೆ ಆರ್ಟ್ಸ್ ಕಾಮರ್ಸ್ ತಗೊಳ್ಳೋರು ದಡ್ರು ಅಂತ ಹೇಳ್ತಾ ಇಲ್ಲ, ಬಟ್ ಅವರು ಲಥಾರ್ಜಿಕ್ ಆಟಿಟ್ಯೂಡ್ ಅಂತ ಹೇಳ್ಬೋದು. ಒಂದು ಹಿಂದುಳಿದಂತ, ಅಯ್ಯೋ ಮಾಡಿದ್ರೆ ಆಗುತ್ತೆ, ಮುಂದೆ ನೋಡ್ಕೊಳ್ಳೋಣ, ಮುಂದೆ ನೋಡ್ಕೊಳ್ಳೋಣ ಅನ್ನೋದು ಮುಂದೆ ಹೋಗಿ ಹೋಗಿ ಅದು ಮುಂದೆ ಆಗುತ್ತೆ.
ಯಾ, ಮಾಡ ಹ್ಮ್ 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 ಅದು ಮುಂದೆನೆ ಆಗೋಗುತ್ತೆ.
ಸೊ ಈ ಒಂದು ಏನು ಹೇಳ್ತಾರೆ ಬ್ಯಾಕ್ಗ್ರೌಂಡ್ನ ನಾವು ನೋಡುವಂತಾದ್ರೆ ಈ ರೀತಿ ಇರೋ ಕಾರಣಗಳಿಂದ ಒಂದು ವೇಳೆ ಸೈನ್ಸ್ ತಗೊಂಡವರು ಅವರು ಏನು ಹೇಳ್ತಾರೆ, ಅವ್ರಿಗೆ ಆಪ್ಷನ್ಗಳು ತುಂಬ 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 ಜಾಸ್ತಿ ಇದೆ.
ಹ್ಮ್. ಜಾಸ್ತಿ. ಓಕೆ.
ಅವರು ಒಂದು ಇಂಜಿನಿಯರಿಂಗ್ ಅಥವಾ ಏನು ಹೇಳ್ತಾರೆ ಮೆಡಿಸಿನ್ ಫೀಲ್ಡ್ಗೆ ಅಥವಾ ಎನಿಥಿಂಗ್.
ಹ್ಮ್.
ಇವತ್ತು ನೋಡಿದ್ರೆ technical IT field, AI, the next ಒಂದು ಮುಂದಿರುವಂಥ 10 ವರ್ಷ is AI and robotics ಇದೆ.
hmm. ಹೌದು, ಹೌದು, ಕರೆಕ್ಟ್.
ಇದು ಬಿಟ್ಟರೆ ಇನ್ಯಾವುದು, ನಥಿಂಗ್ ಎಲ್ಸ್.
ಹ್ಮ್ ಹ್ಮ್
ಬೇರೆ ಯಾವುದು ಇದನ್ನ ದಾಟಿ ಹೋಗುವಂಥದ್ದು ಅಟ್ಲೀಸ್ಟ್ ಈ ದಿನಮಾನಗಳಲ್ಲಿ ಇನ್ನೂ ಯಾವುದು ಬಂದಿಲ್ಲ.
ಹ್ಮ್. ಹೌದು. ಬಂದಿಲ್ಲ. ಹ್ಮ್.
ಸೊ ಈ ರೀತಿ ನೋಡುವಂತಾದ್ರೆ I think more ಏನಂದ್ರೆ ನಮ್ಮ ಜೊತೆ ಇರುವಂತ ಜನರ ಮಾತು ಕೇಳಿ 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 ಒಂದು ವಿದ್ಯಾರ್ಥಿಗಳಿಗೆ ಓಕೆ ಇಷ್ಟೇ ಅಪ್ಪ, ಇದ್ರ ಮೇಲೆ ಆಗಲ್ಲ ಎಂಬ ಒಂದು ಯೋಚನೆ ಬಂದು ತಲೆಯಲ್ಲಿ ಕೂತ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರೂ there are ಸುಮಾರು ಜನ ವಿದ್ಯಾರ್ಥಿಗಳು ಕಾಮರ್ಸ್ ಅಲ್ಲಿ ಅಥವಾ ಆರ್ಟ್ಸ್ ವಿಭಾಗದಲ್ಲಿ ಅದನ್ನು ಒಂದು ಚಾಯ್ಸ್ ಮಾಡಿ ಅದರಲ್ಲಿಯೇ ಒಂದು ಶ್ರೇಷ್ಠ ರೀತಿಯಂಥ ಸ್ಥಾನಮಾನಗಳನ್ನು ಹೋಗಿ ತಲುಪಿದವರಂತರು ಬಹಳ ಜನ ಇದ್ದಾರೆ.
ಹ್ಮ್ ಹ್ಮ್. ಬಹಳ ಜನ. ಓಕೆ.
ಯಾಕಂದ್ರೆ ಕಾಮರ್ಸ್ನ ನೀವು ತಗೊಂಡು ತದಾದ ನಂತರ you can CA, chartered accountancy, company secretary, CMA, CFA, CPA, ಈ ಥರ these are all, ಇದೆಲ್ಲ ಪ್ರೊಫೆಷನಲ್ ಕೋರ್ಸ್ ಎಂಬುದಾಗಿ ನಾವು ಕರಿತೀವಿ.
hmm hmm.
ಇದು ಯಾವುದು ಡಿಗ್ರಿ ಅಲ್ಲ, ಇದೆಲ್ಲ ಪ್ರೊಫೆಷನಲ್ ಕೋರ್ಸ್.
ಓಕೆ. ಅದನ್ನ ಎಕ್ಸಾಮ್ ಮಾಡಿದ್ಮೇಲೆ ಅವ್ರು ಬರೀಲಿಕ್ಕೆ?
ಎಂಟ್ರೆನ್ಸ್ ಎಕ್ಸಾಮ್ ಇವ್ರು PUC ಮುಗಿಸಿದ ತಕ್ಷಣ it is open, ಯಾರೇ ಬಂದ್ರು ತೊಗೊಬೋದು.
ಓಕೆ.
ಈ ಎಕ್ಸಾಮ್ಗಳ ವಿಶೇಷತೆ ಇನ್ನೊಂದೇನೆಂದ್ರೆ PUCಯ ಮಾರ್ಕ್ಸ್ ಎಷ್ಟಿದ್ರು they can take these exams.
ಹ್ಮ್.
ಅವರ ಫಲಿತಾಂಶ ಎಷ್ಟೇ ಕಡಿಮೆ ಇರಲಿ, ಎಷ್ಟೇ ಜಾಸ್ತಿ ಇರಲಿ, ನಿಮಗೆ ಬೇರೆ ಬೇರೆ ಕಾಲೇಜ್ ಸೇರ್ಬೇಕಂದ್ರೆ ನನಗೆ ಇಷ್ಟೇ ಇರಬೇಕು, ಇಷ್ಟೇ ಇರಬೇಕು ಅನ್ನೋದು ಅವರ ಕ್ರೈಟೀರಿಯಾಗಳಿರುತ್ತೆ.
ಹಾ, ಹಾ. ಹೌದು, ಹೌದು. ಹಾ. ಹೌದು.
ಇದರಲ್ಲಿ ಏನಂದ್ರೆ ನೀವು ಯಾವುದೇ ರೀತಿಯಾದ ಕ್ರೈಟೀರಿಯಾಗಳ ಅವಶ್ಯಕತೆ ಇಲ್ಲ.
ಓಕೆ.
ನೀವು ಎಂಥವನೇ ಆಗಿದ್ರು, ನೀನು ಜಸ್ಟ್ ಪಾಸ್ ಆಗಿದ್ರು you can take CA, chartered accountancy.
ಹಾ. ಓಹ್!
ನೀನು ಎಂಥವನೇ ಆಗಿದ್ರು you can take CPA. ಅದಕ್ಕೆ ನಾವು ಡೈರೆಕ್ಟ್ ಎಂಟ್ರಿ ಅಂತೀವಿ.
ಹ್ಮ್.
ಡಿಗ್ರಿ ಪಾಸ್ ಮಾಡೋದ್ರೆ ಡಿಗ್ರಿಯಲ್ಲಿ ಇಷ್ಟಿರಬೇಕು ಅನ್ನೋದಿದೆ.
ಹ್ಮ್, ಹ್ಮ್. ಹ್ಮ್.
ಬಟ್ ನೀವು PUC ಮೇಲೆ ಬರೋದಾದ್ರೆ ನಿಮ್ಗೆ ಎಷ್ಟೇ ಇದ್ರೂ you can take.
ಹ್ಮ್. Okay.
ಅಂದ್ರೆ ನೀನು ಶಾಲೆ ಅಥವಾ ನಿನ್ನ ಕಾಲೇಜಲ್ಲಿ ನೀನು ಎಂಥ ದಡ್ಡ ಅಂತ ನಿಮ್ಮ ಟೀಚರು ಮೇಷ್ಟ್ರು ಏನೇ ಹೇಳಿದ್ರು ನೀನು ಇಲ್ಲ ನಾನು ಅಂಥವನಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಆ ಛಲದಿಂದ ಬಂದರೆ this is the apt course.
ಹೇಳಿದ್ರು. ಹಾ. ಅಂತ ಪ್ರೂವ್ ಮಾಡಕ್ಕೆ. hmm. Okay.
ಇವಾಗ ಮೆಡಿಸನ್ಗೆ ಆಗಲಿ ಇಂಜಿನಿಯರಿಂಗ್ ಆಗಲಿ ಹೋಗುವಂಥ ಕಾಲೇಜ್ಗೆ ಎಷ್ಟಿರಲೇಬೇಕು, ನಿನ್ನ ನೀಟ್ ರ್ಯಾಂಕಿಂಗ್ ಹೆಂಗಿರಬೇಕು, ಇದರಲ್ಲಿ ನೀನು ಯಾರೇ ಆಗು, ನೀನು ಬಾ, ಇರುವಂಥ ಎಂಟ್ರೆನ್ಸ್ ಎಕ್ಸಾಮನ್ನು ನೀನು ಕ್ಲಿಯರ್ ಮಾಡು.
ಹ್ಮ್, ಹೌದು. ಹೌದು. ಹ್ಮ್. ಹ್ಮ್ ಹ್ಮ್
ಆಫ್ಟರ್ that ನೀನು ನಿನ್ನ ಸಾಧನೆ, ನೀನು ಹೇಗೆ ಅದಕ್ಕೆ ಪ್ರಯತ್ನ ಮಾಡ್ತೀಯ, ನೀನು ಎಷ್ಟು ಅದಕ್ಕೆ ಕಷ್ಟಪಟ್ಟು ನೀನು ಓದ್ತೀಯ, ಈಗ ಅದ್ರ ಮೇಲೆ ಹೋಗುತ್ತೆ.
ಹ್ಮ್, ಹ್ಮ್, ಹ್ಮ್. ಓಕೆ.
ಸೊ ನಾನು ಅದಕ್ಕೆ ಆಗಾಗ ಹೇಳ್ತಾ ಇರ್ತೀನಿ, this is not for the ಜಾಸ್ತಿ ತಲೆ ಉಟ್ಕೊಂಡು ಇಂಟೆಲಿಜೆಂಟ್ ಆದಂಥ ಕ್ರೌಡ್ಗೆ ಮಾತ್ರ ಅಲ್ಲ ಇದು.
ಹ್ಮ್, ಹ್ಮ್.
This is for the dedicated.
hmm.
ಆ ಛಲ ಇಟ್ಕೊಂಡು ಬರೋವಂಥವ್ರಿಗೆ there are many other options that is open.
Okay.
ನೀವು ಕೇಳಿದ್ಕೆ ಇನ್ನೊಂದು ಪ್ರಶ್ನೆ, ಈಗ ಸೈನ್ಸಲ್ಲಿ ನಾವು ನೋಡೋದಾದ್ರೆ ಒಂದು ಯಾವ ವಿದ್ಯಾರ್ಥಿ ಇಂಜಿನಿಯರಿಂಗ್ ಸಿಕ್ಲಿಲ್ಲ ಅಂತ ಇರ್ತಾನೋ ಅವನಿಗೆ ನೆಕ್ಸ್ಟ್ ಆಪ್ಷನ್ ಇರೋದು BSc.
ಹ್ಮ್. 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 Okay.
ಆ ರೀತಿಯಾದಂಥ ಕೋರ್ಸ್ಗಳು ತಗೊಂಡಿರೋರ್ಗೆ ಹಾಗೆ ಅವರು BSc ತಗೊಂತಾರೆ.
ಅಂದ್ರೆ PCMB ತಗೊಂಡಿರ್ತಾನೆ. ಹಾ.
ಇಂಜಿನಿಯರಿಂಗ್ ಆಗ್ಲಿಲ್ಲ ಅಂದ್ರೆ ನಾನು BSc ಇನ್ ಫಿಸಿಕ್ಸೋ ಮ್ಯಾಥ್ಸೋ ಆ ಥರ.
ಹಾ, ಹೌದು. ಹ್ಮ್.
ಬಟ್ ಈಗ ಇಂಜಿನಿಯರಿಂಗ್ ನೋಡುವಂತಾದ್ರೆ ನೀವು ಏನಂತಾರೆ, ನಿಮ್ಮ ಅಂಕಗಳು ಕಡಿಮೆ ಇದ್ರೂ There colleges that ನಿಮ್ಮನ್ನ ತಿರ್ಗಾ ತಗೊಳ್ಳುವಂಥ ಕಾಲೇಜಸ್ ಇದೆ.
ಹಾ, ಹಾ, ಹಾ. ಹ್ಮ್.
ಯಾಕಂದ್ರೆ ಅಷ್ಟೊಂದು ಇಂಜಿನಿಯರಿಂಗ್ ಕಾಲೇಜ್ಗಳು ನಮ್ಮ ಸುತ್ತಮುತ್ತ ಕಾಣಿಸುತ್ತೆ ನಮಗೆ.
ಓಕೆ. ಹ್ಮ್. ಹೌದು.
ಇದು ಬಿಟ್ಟು ನಮಗೆ ಈಗ ಮೆಡಿಸನ್ ಅಂತ ಹೋದ್ರೆ, ಇಲ್ಲ ನನಗೆ ಮೆಡಿಸನ್ ಆಗ್ಲಿಲ್ಲ ಅಂದ್ರೆ The other option ಇರೋಂಥದ್ದು ಈಗ ನಿಮ್ಮ ನರ್ಸ್, ಸ್ಟಾಫ್ ನರ್ಸ್ ಆಪ್ಷನ್ಸ್ ಬರುತ್ತೆ, ಅಥವಾ bachelor in pharmacy, B Pharm, D Pharm ಮುಂದೆ ಈ ತರ ಅಂತದ್ದು ಆಲ್ಟರ್ನೇಟಿವ್ಸ್ ಇರುತ್ತೆ.
ಹ್ಮ್. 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 ಹೌದು. ಹ್ಮ್. hmm. ಹೌದು. ಹ್ಮ್, ಹ್ಮ್.
ಅಂದ್ರೆ ನನ್ಗೆ ಬೇಕಾಗಿದ್ದಿದ್ದು ಅದು ಸಿಕ್ಲಿಲ್ಲ ಅಂತ ನನ್ನ ಏನ್ ಹೇಳ್ತಾರೆ, ನನ್ನ ಫ್ಯೂಚರ್ ಅಲ್ಲೇ ಸ್ಟಾಪ್ ಆಗಲ್ಲ.
ಹ್ಮ್.
ಅದರ ಬದಲು ನನಗೆ ಸಾಕಷ್ಟು ಆದಂತ ಆಲ್ಟರ್ನೇಟಿವ್ಸ್ ಇರುತ್ತದೆ.
ನಿಂತಾಯ್ತು ಅಂತ. ಹ್ಮ್, ಹ್ಮ್. ಓಕೆ.
ಸೊ ಈ ತರ ಸೈನ್ಸ್ ಅವ್ರಿಗೆ ಆ ತರ ಇರ್ತದೆ.
ಹ್ಮ್, ಹ್ಮ್.
ಇದು ಬಿಟ್ಟು ಮೇ ಬಿ ಒಂದೊಂದು ವಿದ್ಯಾರ್ಥಿಗಳು ನನಗೆ ಡಾಕ್ಟರ್ ಬೇಡ, ನಾನು ನರ್ಸೇ ಆಗ್ಬೇಕು ಅನ್ನೋರು ಸಹ ಇರ್ತಾರೆ.
ಹ್ಮ್.
ನನಗೆ BE ಬೇಡ, ನಾನು BSc ಮಾಡಲೇಬೇಕು, ಇದರಿಂದ ನಾನು ಹೋಗ್ಬೇಕು ಅನ್ನೋರು ಇರ್ತಾರೆ.
ಹ್ಮ್.
ಸುಮಾರು ಜನ ನನ್ಗೆ ಗೊತ್ತಿರೋರು BSc ಮಾಡಿ ಅದಾದ ನಂತರ MSc ಮಾಡಿ ಅದಾದ್ಮೇಲೆ ಅವರು ಸೈಂಟಿಸ್ಟ್ಗಳಾಗಿರುವಂಥ ಅನೇಕ ಉದಾಹರಣೆಗಳು ಸಹ ಇದೆ.
ಹ್ಮ್. ಹ್ಮ್. ಓಕೆ.
ಸೊ ಅವರ ಇಂಟ್ರೆಸ್ಟ್ ಲೆವೆಲ್, ಒಂದು ವಿದ್ಯಾರ್ಥಿ ಇಂಟ್ರೆಸ್ಟ್ ಲೆವೆಲ್ ಎಷ್ಟು ಬೇಗ ಆ ಒಂದು ವಿದ್ಯಾರ್ಥಿ ನಾನು ಇದನ್ನು ನನ್ನ ಚಾಯ್ಸ್ ಆಗಿ ನಾನು ಸೆಲೆಕ್ಟ್ ಮಾಡ್ಕೊಂಡು ಇದ್ರ ಮೇಲೆ ನಾನು ವರ್ಕ್ ಮಾಡ್ತೀನಿ ಅನ್ನೋ ಒಂದು ಕಮಿಟ್ಮೆಂಟ್ ಯಾವಾಗ ಬರುತ್ತೋ ಆಗ they can select and move forward.
ಹ್ಮ್. ಹ್ಮ್. ಹ್ಮ್, ಹ್ಮ್. okay. Okay. ಈಗ ನೀವು PUC ಸೈನ್ಸಿಂದ ಹೇಳಿದ್ರಿ. ಮತ್ತೆ ಈಗ ಆರ್ಟ್ಸ್ ಮತ್ತೆ ಕಾಮರ್ಸ್, ಇವಾಗ ಆ ಸ್ಟೂಡೆಂಟ್ಸು ಅದ್ರಲ್ಲಿ ಏನಾದರೂ ಕಮ್ಮಿ ತಕೊಂಡ್ರು ಅಂತಂದ್ರೆ, ನೀವು ಹೇಳಿದ್ರಿ CA ಇದನ್ನೆಲ್ಲ ಹೋಗ್ಬೋದು ಅಂತ. ಸೊ ಮುಂದೆ ಅವರು ಕೆಲಸಕ್ಕೆ ಯಾವ ರೀತಿಯಾದಂಥ ಒಂದು ಕೆಲಸಕ್ಕೆ ಅವರು ಹೋಗ್ಲಿಕ್ಕೆ ಸಾಧ್ಯತೆ ಇದೆ? ಇವಾಗ ಈಗ CA ತಕ್ಕೊಂಡ್ರು ಅಂತಂದ್ರೆ ಬರೀ ಅಕೌಂಟೆಂಟ್ ಇದಕ್ಕೆ ಮಾತ್ರ ಅವ್ರು ಸೀಮಿತವಾಗಿರ್ತಾರ? ಬೇರೆ ಏನಾದ್ರೂ ಮಾಡ್ಬೋದಾ ಅವರು?
ಅಂದರೆ ಈಗ CA ಆಗಲಿ ಅಥವಾ ಅನೇಕ ಕಾಮರ್ಸ್ ವಿಭಾಗದಲ್ಲಿ ಇರುವಂಥ ಬೇರೆ ಬೇರೆ ವಿಷಯದ ಕುರಿತು ವಿದ್ಯಾಭ್ಯಾಸ ಇರುವುದಾಗಲಿ ಅಥವಾ MBA ಸಹ ಆಗಲಿ, ವಿಶೇಷವಾಗಿ CA ಕುರಿತು ಮಾತನಾಡೋದಾದರೆ ಚಾರ್ಟರ್ಡ್ ಅಕೌಂಟೆಂಟ್ ಬೇರೆ ಒಂದು ಅಕೌಂಟೆಂಟ್ ಮಾಡುವಂಥ ಕೆಲಸ ಅಲ್ಲ, ಅದು ದಾಟಿ ಸುಮಾರು ಇದೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
He can become an auditor, ಲೆಕ್ಕ ಪರಿಶೋಧಕ.
hmm. ಓಕೆ.
ಅದು ದಾಟಿ ಆ ಒಂದು ಸ್ಟ್ರೀಮ್ ಆಫ್ ಲೈನಲ್ಲಿ he can become the CFO, ಒಂದು ಚೀಫ್ ಫೈನಾನ್ಷಿಯಲ್ ಆಫೀಸರ್ ಆಗಿರ್ಬೋದು, ಅಥವಾ ಕಾಸ್ಟ್ ಕಂಟ್ರೋಲರ್ ಆಗಿರ್ಬೋದು, ಅಥವಾ ಅನೇಕ ಒಂದು ದೊಡ್ಡದಾದಂಥ ಸಂಸ್ಥೆಗೆ ಹೇಗೆ ಅವರ ಸಂಸ್ಥೆಯನ್ನು ಮುಂದೆ ತೆಗೆದುಕೊಂಡು ಹೋಗುವಂಥದ್ದು, ಅವರ ಆಲೋಚನೆಗಳು ಕರೆಕ್ಟ್ ಆಗಿದೆಯಾ, ಬಿಸ್ನೆಸ್ ಸ್ಟ್ರಾಟಜಿಗಳು ಕರೆಕ್ಟ್ ಆಗಿದೆಯಾ, ಈ ಒಂದು ರೀತಿಯಲ್ಲಿ ಅವರಿಗೆ ಅಡ್ವೈಸ್ ಕೊಡುವಂಥ ರೀತಿಯಲ್ಲಿ ಇದು ಆತ ಚೂಸ್ ಮಾಡ್ಕೊಂಡು ಮುಂದೆ ಹೋಗ್ಬೋದು.
ಹ್ಮ್. ಓಕೆ. ಹ್ಮ್. ಆಫೀಸರ್. ಹಾ. ಹ್ಮ್. ಹ್ಮ್, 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 ಹ್ಮ್. ಹ್ಮ್. ಹ್ಮ್, ಹ್ಮ್. ಓಕೆ.
ಅಥವಾ ಬೇರೆ ಬೇರೆ ಪಂಗಡಗಳು ಅಥವಾ ವಿಭಾಗಗಳು, CA ಬಿಟ್ಟು CS, CPA, ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ.
ಹ್ಮ್. ಹ್ಮ್.
You can go as an officer, as an executive, vice president ರೀತಿಯಲ್ಲಿ.
Okay.
You can start low. Plus ಈ ರೀತಿಯಾದಂಥ ಕೋರ್ಸ್ ಮುಗಿಸು ಬಂದರೆ ಮಾರ್ಕೆಟಲ್ಲಿ ನಿಮಗೆ ಏನು ಹೇಳ್ತಾರೆ, ಮುಂಚೆ ಇದ್ದಷ್ಟು ಕೆಲಸ ಇಲ್ಲ ಅಂತ ಹೇಳಿದ್ರು you are still covered.
ಹ್ಮ್. ಹ್ಮ್. Okay.
ನಿನಗೆ ಕೆಲಸನೇ ಇಲ್ಲ, ಸಿಗೋದೇ ಇಲ್ಲ ಅನ್ನೋ ರೀತಿ ಅನ್ನೋದಂತೂ ಖಂಡಿತ ಇಲ್ಲ.
ಹ್ಮ್. ಅದಿಲ್ಲ.
ನೀವು ಇದನ್ನು ಮುಗಿಸಿದ್ರೆ you are 100% you are ಏನು ಹೇಳ್ತಾರೆ, ನಿನಗೆ ನನಗೆ ಬೇಕಿದ್ದೇ ಇಂತ ಇಲ್ಲ ಅಂದ್ರೂ You are covered, ಸಿಗುತ್ತೆ.
ಹ್ಮ್, ಹ್ಮ್. ಹ್ಮ್. ಓಕೆ. ಈಗ ನನಗೆ ಅದೇ ಬೇಕು, ಪರ್ಟಿಕ್ಯುಲರ್ ಆಗಿ ನನಗೆ ಅದೇ ಕೆಲಸ ಬೇಕು ಅನ್ನೋದಾದ್ರೆ, ಈಗ ನಾನು ಈಗ ನಾನು ಇದು ಆರ್ಟ್ಸ್‌ನ ನಾನು ತಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಓಕೆ. ಸೋಷಿಯಾಲಜಿ ಅಂತ ಹೇಳಿ ನಂದು ಸ್ಪೆಷಾಲಿಟಿ ಅಂತ ತಗೊಂಡಿದ್ದೀನಿ. ಸೊ ಅದನ್ನ ನಾನು ಓದಿರಂಥ ವಿದ್ಯಾರ್ಥಿ ಆಗಿದ್ರೆ, ನಾನು ಮುಂದಕ್ಕೆ ನಾನು ನೆಕ್ಸ್ಟ್ ಅದರಿಂದ ಯಾವ ರೀತಿಯಲ್ಲಿ ನಾನು ಮುಂದುವರಿಬೋದು?
ಹ್ಮ್ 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 ಸುಮಾರು ಜನ ಅದೇ ಥರ ಈ ಆರ್ಟ್ಸ್ ತಗೊಳ್ಳೋರು ಒಬ್ಬೊಬ್ಬರು ಏನು ಹೇಳ್ತಾರೆ, ನನಗೆ ಅಂಕಗಳು ಜಾಸ್ತಿ ಸಿಕ್ಕಿದ್ರು they still prefer arts.
ಹ್ಮ್. Okay.
ಕಾರಣ ಏನಂದ್ರೆ ಅವ್ರಿಗೆ ಇಂಟ್ರೆಸ್ಟು ನಾನು ಆರ್ಟ್ಸಲ್ಲೇ ಏನಾದರೂ ಮಾಡಬೇಕು ಅನ್ನೋದಿರುತ್ತೆ.
ಹ್ಮ್.
ಈಗ ನಾನು BA ಅಥವಾ BBA LLB ಮಾಡ್ತೀನಿ, ನಾನೊಂದು ವಕೀಲ ಆಗಬೇಕು, ನಾನು ಒಂದು ನಮ್ಮ ದೇಶದ ಕಾನೂನಿನ ಪರಿಸ್ಥಿತಿಯನ್ನು ತಿಳ್ಕೊಬೇಕು.
ಸರಿ. ಹ್ಮ್. ಹ್ಮ್. ಓಕೆ. ಹ್ಮ್.
ಅವ್ರಿಗೆ ಆ ವಯಸ್ಸಲ್ಲಿ ಆ ಒಂದು ಡಿಸೈರ್ ಇರುತ್ತೆ.
ಹ್ಮ್.
They would prefer arts.
Okay.
ನನಗೆ ನಾನು ಶಾರ್ಪ್ ಸ್ಟೂಡೆಂಟು, ನಾನು ವೆರಿ ಬ್ರೈಟ್ ಅಂದ್ರೂ they will still want to take arts.
Arts. Okay.
ಯಾಕಂದರೆ ಅವರ future they don't see in science, ಅವರ future they see in law.
Hmm, hmm, hmm. Hmm.
ಇದೇ ರೀತಿ somebody who's very dedicated, ಸಣ್ಣ ವಯಸ್ಸಿನಲ್ಲೇ ಅವರು ಒಂದು ಆಯ್ಕೆ ಮಾಡ್ಕೊತಾರೆ, ನಾನು ಒಂದಲ್ಲ ಒಂದು ದಿವಸ ನಾನು IAS ಆಗಬೇಕು, IPS ಆಗಬೇಕು, UPSC exams ಬರೀಬೇಕು.
ಹ್ಮ್. ಹೌದು, ಹೌದು. ಹ್ಮ್.
ಅವರು ಸೈನ್ಸ್ ಬಗ್ಗೆ ಜಾಸ್ತಿ ಕಾಳಜಿ ಕೊಡ್ದಿರ they can pick arts.
ತಲೆ ಕೆಡಿಸ್ಕೊಳ್ಳಲ್ಲ. ಹಾ. Okay.
ಯಾಕಂದ್ರೆ ನಮ್ಮ UPSC exams will not want ಸೈನ್ಸೇ ಬೇಕು, ಆರ್ಟ್ಸೇ ಬೇಕು, ಕಾಮರ್ಸೇ ಬೇಕು ಅಂತ ಹೇಳಲ್ಲ.
ಆ ಥರ ಏನೂ ಇಲ್ಲ.
They see a preferred degree, degree ಆಗಿರಬೇಕು.
ಹಾ, ಹಾ. ಓಕೆ.
ಸೊ ಅವರು ಆರ್ಟ್ಸ್ನ ಚೂಸ್ ಮಾಡಿ ಅದಾದ ನಂತರ ಲಾ ಮಾಡಿ ಆರ್ಟ್ಸ್ BA ಮಾಡ್ಕೊಂಡೇನೆ ಅವರು they will start preparing for their UPSC. ಸುಮಾರು ಜನ ನನಗೆ ಗೊತ್ತಿರುವಂಥ ವಿದ್ಯಾರ್ಥಿಗಳು ಅವರು BA ಶಿಕ್ಷಣ ಕಾಲೇಜಿಗೆ ಸೇರಿ ಅದ್ರ ಜೊತೆಲೇನೆ ಆ 3 ವರ್ಷ they will start preparing for UPSC.
ಹ್ಮ್, ಹ್ಮ್. ಹ್ಮ್. ಹ್ಮ್.
UPSC ಪರೀಕ್ಷೆಗಳಿಗೆ ಓದೋಕ್ಕೆ ಶುರು ಮಾಡ್ತಾರೆ.
okay. ಹ್ಮ್, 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 ಹ್ಮ್.
ಅದು ಬಿಟ್ಟು they can also, ಈಗ ಒಂದೊಂದು ವಿದ್ಯಾರ್ಥಿಗಳು they want to do social work.
ಹ್ಮ್.
ಅವರು BA ಮಾಡಿ ಅದಾದ್ಮೇಲೆ MSW ಆ ಥರ BSW ಅದನ್ನಲ್ಲಿ ಮಾಡಿ ನಾನು NGOಗಳಲ್ಲಿ ನಾನು ಕೆಲಸ ಮಾಡಬೇಕು, ಸಮಾಜ ಸೇವೆಯಲ್ಲಿ ನಾನು ಕೆಲಸ ಮಾಡಬೇಕು.
MSW. ಹಾ. ಹ್ಮ್, ಹ್ಮ್. ಹ್ಮ್.
ಅಥವಾ ಒಂದೊಂದು ವಿದ್ಯಾರ್ಥಿಗಳು ನಾನು ಒಂದಲ್ಲ ದಿನ ನಾನು ಈ ಪೊಲಿಟಿಕ್ಸ್ ನನಗೆ ಆ ಅನುಭವ ಇದೆ, they pick MA in political science, LLB, ಆ ಥರ ಮಾಡಿ ಸಹ ಅವರು ಆಚೆ ಬರುವಂಥದ್ದು ಸುಮಾರು ಉದಾಹರಣೆಗಳಿದೆ.
ಹ್ಮ್. Hmm. ಓಕೆ. ಓಕೆ. ಇನ್ನೊಂದು ಪ್ರಶ್ನೆ, ಈ ಕೆಲವು ಉದ್ಯೋಗಗಳಿಗೆ ಉತ್ತಮ ಸಂಬಳ ಸಿಗ್ತಿಲ್ಲ.
ಹ್ಮ್
ಮತ್ತೆ ಕೆಲವರನ್ನ ನಮ್ಮ ಸಮಾಜದಲ್ಲಿ ಕೀಳಾಗಿ ನೋಡುವಂಥದ್ದನ್ನ ನಾವು ನೋಡ್ತೇವೆ.
ಹ್ಮ್
ಯಾಕೆಂದ್ರೆ ವಿದ್ಯಾರ್ಥಿಗಳು ಅವರು ನೀವು ಇಷ್ಟೊತ್ತು ಹೇಳಿದ ಹಾಗೆ ಸೈನ್ಸ್ ಅನ್ನೋದೇ ಬಹಳ ಪ್ರಾಮುಖ್ಯತೆಯನ್ನ ಅವ್ರು ಇಟ್ಕೊಂತಾರೆ.
ಹ್ಮ್
ಮತ್ತೆ ಕಾಮರ್ಸ್, ಆರ್ಟ್ಸಿಗೆ ಅದು ಅದರೇ ಆದ ಅಂತ ಒಂದು ಪರ್ಸೆಂಟೇಜ್ ಇದೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಅಂತಹ ವ್ಯಕ್ತಿಗಳು ಸೈನ್ಸನ್ನ ತಗೊಂಡಿರ್ತಾರೆ, ಇಂಜಿನಿಯರ್ ಆಗ್ತಾರೆ. ಆದ್ರೆ ಅವರಿಗೆ ಒಂದು ತಕ್ಕದಾದಂಥ ಒಂದು ಕೆಲಸ ಇರೋದಿಲ್ಲ, ಸಂಬಳ ಕೂಡ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ವಿದ್ಯಾರ್ಥಿಗಳು ಈ ಉದ್ಯೋಗಗಳನ್ನ ತೆಗೆದುಕೊಳ್ಳುವಂತಹ ನಿರುತ್ಸಾಹಗೊಳಿಸುತ್ತದೆ.
ಹ್ಮ್ ಹ್ಮ್
ಈಗ ನಾನ್ ಸೈನ್ಸ್ ಓದಿದ್ದೀನಿ, ನನಗೆ ತಕ್ಕದಾದಂಥ ಒಂದು ಕೆಲಸ ಸಿಗ್ಲಿಲ್ಲ. ಆದ್ರೆ ನಾನು ಸಂಬಳ ಕಮ್ಮಿ ಸಂಬಳಕ್ಕೆ ನಾನು ಯಾಕೆ ಹೋಗ್ಬೇಕು ಅನ್ನುವಂಥ ಒಂದು ತಮ್ಮನ್ನ ತಾವೇ ಒಂಥರ ಡಿಗ್ರೇಡ್ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ.
ಹ್ಮ್ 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 ಹ್ಮ್. ಈಗ ನಾವು ಸುತ್ತಮುತ್ತ ಇರುವಂಥ ಮಾರ್ಕೆಟ್ ಹೇಗಿದೆ ಅಂದರೆ, ತುಂಬ ಚೆನ್ನಾಗಿ ಓದಿರೋನು ಇಂಜಿನಿಯರಿಂಗ್ ಮುಗಿಸಿ ಅದಾದ್ಮೇಲೆ ಇನ್ನೊಂದು ಓದಿ ಅವನು ಇನ್ನೊಂದು ಕಡೆ ತಿರುಗಿ ನೋಡಿದ್ರೆ ಏನೂ ಮಾಡ್ದಿರೋನು ಇನ್ನೂ ಜಾಸ್ತಿ ಸಂಬಳ ತೊಗೊತಿರ್ತಾನೆ.
ಹಾ. ಹ್ಮ್. ಹ್ಮ್. ಕರೆಕ್ಟ್ ಅದು.
ಸೊ ಇದು ನಾವು ಸಂಬಳ ಕುರಿತು ನಾವು ಹೋದ್ರೆ, ನಾನು ಹೇಳೋವಂಥದ್ದು, ನೀನು ಓದ್ ಬಂದ ನಂತರ ನೀನು ಈ ಸಮಾಜದಲ್ಲಿ ಕೆಲಸ ಮಾಡುವಾಗ ನಿನ್ನ ಸರ್ಟಿಫಿಕೇಟ್ಗಳು ನಿನಗೆ ಆ ಕೆಲಸ ತಗೊಡುತ್ತಷ್ಟೆ.
ಹ್ಮ್. ಹ್ಮ್. ಹ್ಮ್.
But ಅದರಲ್ಲಿ ನಿನಗೆ ಹೇಗೆ ನೀನು ಆ ಲ್ಯಾಡರ್ನ ಮೇಲೆ ಹತ್ತಿ ಅನ್ನೋದು ಸಂಪೂರ್ಣವಾಗಿ ನಿನ್ನ ತಲಾಂತು.
okay. ಹ್ಮ್. ಹ್ಮ್. ಓಕೆ.
ನಿನ್ನ ಸರ್ಟಿಫಿಕೇಟ್ ಆ ಕೆಲಸ ಕೊಡೋವರೆಗೂ ನಿನಗೆ ಸಹಾಯ ಮಾಡುತ್ತಷ್ಟೆ.
ಹ್ಮ್, ಹ್ಮ್.
ಅದಾದಮೇಲೆ ನಿನ್ನ ಛಲ, ನಿನ್ನ ಒಂದು
ಸ್ಕಿಲ್ಸ್ ಏನಿದೆ ಅದನ್ನ ನಾವು ಹಾ, ಹಾ, ಹಾ.
ಸ್ಕಿಲ್ ಸೆಟ್, ಟ್ಯಾಲೆಂಟು ಕಂಪ್ಲೀಟಾಗಿ ಅದು ಒಂದ್ರ ಮೇಲೆ ಮಾತ್ರ you will go on improving.
ಹ್ಮ್.
ಸುಮಾರು ಜನ ಸರ್ಟಿಫಿಕೇಟ್ ಇರುತ್ತೆ, ಆದರೆ ಇಲ್ಲಿ ಏನೂ ಇರಲ್ಲ.
ಹ್ಮ್. ಏನೂ ಇರಲ್ಲ ಅಂತೀರಾ?
ಅಥವಾ ಸುಮಾರು ಜನಕ್ಕೆ ಇಲ್ಲಿ ತುಂಬ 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 ವಿಷಯಗಳಿರುತ್ತೆ, ಆದರೆ ಅದನ್ನ ಹೊರಗೆ ಹೇಳ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ ಇರಲ್ಲ.
ತುಮ್ ಹೌದು. ಹ್ಮ್.
ಈ ರೀತಿ ಈಗ the HR ಏನು ನೋಡ್ತಾ ಇದ್ದಾರೆ, ಇವ್ರನ್ನ ವಿದ್ಯಾರ್ಥಿಗಳನ್ನ ತಗೊಳ್ಳುವಾಗ ಇದು ಒಳ್ಳೇದು ಅಂತ ನನಗನ್ಸುತ್ತೆ.
ಹ್ಮ್. ಹ್ಮ್.
ಮಾರ್ಕ್ಸ್ ಮೇಲೆ ಗಮನ, ಸಂಪೂರ್ಣವಾದ ಗಮನವನ್ನು ಇಡದೆ, ಅದು ಒಂದ್ರೆ ಮುಂಚೆ ಹೇಗಿತ್ತು, ಮಾರ್ಕ್ಸ್ ಮಾರ್ಕ್ಸ್ ಮಾರ್ಕ್ಸ್.
ಹ್ಮ್. ಮಾರ್ಕ್ಸ್ ಜಾಸ್ತಿ ಜಾಸ್ತಿ. ಹಾ, ಹೌದು.
ಇವತ್ತಿನ ದಿನಮಾನಗಳು ಏನಾಗಿದೆ, ಮಾರ್ಕ್ಸ್ ಹೌದು ಅದು ಬೇಕು, ಅದರೊಂದಿಗೆ ನೀನು ನಾನು ಕೊಡುವಂಥ ಕೆಲಸ ಮಾಡೋದಕ್ಕೆ ನಿನಗೆ ಆ ತಲಾಂತು, ಆ ಸ್ಕಿಲ್ ಸೆಟ್ ಇದೆಯಾ?
ಹ್ಮ್. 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 ಓಕೆ.
ಎರಡು ವಿಷಯಗಳು ಈ ಒಂದು ಮಾರ್ಕೆಟ್ ಇವತ್ತು ಫೋಕಸ್ ಮಾಡುವಂಥದ್ದು, Presentation and communication.
ಹ್ಮ್. ಹ್ಮ್. ಹ್ಮ್.
ಹೇಗೆ ನಿನ್ನ ನೀನು ಪ್ರೆಸೆಂಟ್ ಮಾಡ್ಕೊತೀಯ, ಹೇಗೆ ಮತ್ತೊಬ್ಬ ಸಹ ಏನು ಹೇಳ್ತಾರೆ ವರ್ಕರ್ಸ್, ಎಂಪ್ಲಾಯೀಸ್ ಜೊತೆ ನಿನ್ನ ಕಮ್ಯುನಿಕೇಶನ್ ಸ್ಕಿಲ್ ಸೆಟ್ ಹೇಗಿದೆ, ಅಂದ್ರೆ ಮುಂಚೆ ನಮ್ಮ ಸ್ಕೂಲ್ ದಿನಮಾನಗಳಿಂದ ಏನ್ ಹೇಳ್ತಾ ಇದ್ರು, IQ ನ ಮೇಲೆ ಫೋಕಸ್ ಮಾಡ್ತಾ ಇದ್ರು.
ಹ್ಮ್. ಹ್ಮ್, ಹ್ಮ್. ಯಾವ ರೀತಿಲಿ ಇರುತ್ತೆ. ಹೌದು.
IQ ಇರ್ಬೇಕು, IQ ಇರ್ಬೇಕು.
correct.
ಈಗ ಸಮಾಜದಲ್ಲಿ ರೆಕ್ರೂಟರ್ಸ್ ಏನ್ ನೋಡ್ತಾ ಇದ್ದಾರೆ ಅಂದ್ರೆ IQ ಒಂದಿಗೆ we need SQ and EQ, emotional quotient and social quotient.
hmm. Okay.
ಒಂದು ಸೋಷಿಯಲ್ ಗ್ಯಾದರಿಂಗ್ ಅಲ್ಲಿ ನೀವು ಮತ್ತೊಬ್ಬರ ಹತ್ರ ಹೇಗೆ ಇಂಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಕ್ಲೈಂಟ್ಸ್ ಹತ್ರ ಹೋಗುವಾಗ ಹೇಗೆ ಮಾತನಾಡ್ತೀರಾ.
ಯಾವ ರೀತಿಯಲ್ಲಿ ಇರ್ತೀರಿ. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಈಗ ಏನಾಗುತ್ತೆ, ಒಂದು ಹಾರ್ವರ್ಡ್ ರಿಪೋರ್ಟ್ ಪ್ರಕಾರ, ಹಾರ್ವರ್ಡ್ ಯೂನಿವರ್ಸಿಟಿ ರಿಪೋರ್ಟ್ ಏನ್ ಹೇಳುತ್ತೆ, majority of people with higher IQ, ಜಾಸ್ತಿ IQ ಇಟ್ಕೊಂಡಿರುವಂತ ವ್ಯಕ್ತಿಗಳು are today working under people with higher EQ and SQ.
ಹ್ಮ್. hmm. okay. ಹ್ಮ್.
ಇದು ಹಾರ್ವರ್ಡ್ ಅಲ್ಲಿ ಬಂದಿರುವಂತ ಒಂದು statistics.
Hmm, hmm, hmm.
So gone are the days, ಆ ದಿನಮಾನಗಳಲ್ಲಿ IQ ಒಂದೇ, IQ ಒಂದೇ.
ಒಂದೇ.
ಇವತ್ತು ಸಹ IQ ನ ಅಗತ್ಯತೆ ಬಹಳ ಇದೆ, ಬಟ್ ಅದು ಒಂದೇ ಎಂಬುದಾಗಿ ಯಾರು ನೋಡ್ತಾ ಇಲ್ಲ.
ಅದ್ರ ಜೊತೆ
ಅದ್ರ ಜೊತೆಗೆ if you have an SQ, social skills, ಹೇಗೆ ನಿನ್ನ ಒಡನಾಟ ಹೇಗಿದೆ ನಿಮ್ಮ ಉದ್ಯೋಗರ ಜೊತೆ ಅಥವಾ ನಿಮ್ಮ ಬಾಸ್, ನಿಮ್ಮ ಕೆಳಗೆ ಕೆಲಸ ಮಾಡುವಂಥವ್ರ ಜೊತೆ ಹೇಗಿದೆ.
ಕರೆಕ್ಟ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್.
ಅದಾದ ನಂತರ ಈಗ ಕೋವಿಡ್ ನಂತರ ಈ ಕ್ಯೂಗಳ ಜೊತೆ ಇನ್ನೊಂದು ಕ್ಯೂ ಆ್ಯಡ್ ಮಾಡಿದ್ದಾರೆ, AQ ಎಂಬುದಾಗಿ, ಅಡ್ವರ್ಸಿಟಿ ಕೋಶಂಟ್ ಎಂಬುದಾಗಿ ಕರಿತೀವಿ.
ಹಾ. ಹ್ಮ್. ಹ್ಮ್.
ಅಂದ್ರೆ ನಿನ್ನ ಜೀವನದಲ್ಲಿ ನಾನು ಫುಲ್ ಕೆಳಗೆ ಬಿದ್ದಾಗ ಯಾವ ರೀತಿ ನಿನ್ ಮೇಲೆ ಎದ್ದು ಬರ್ತೀಯಾ.
ಯಾವ ರೀತಿ ಮೇಲೆ. Very nice. ಹಾ, ಹಾ.
ಅಂದ್ರೆ ಈಗ ಏನ್ ಹೇಳ್ತಾರೆ, ಒಂದು ಸಣ್ಣ ವಿಷಯ, ಸಣ್ಣ ಡಿಸ್ಟರ್ಬೆನ್ಸ್ ಆದ ಕೂಡಲೇ ಯವನಸ್ಥರು ಏನಾಗ್ತಾರೆ, ಡಿಪ್ರೆಷನ್, ಗೊಂದಲ,
ಕರೆಕ್ಟ್. ಹ್ಮ್.
ಬಹಳ ನೊಂದಿರ್ತಾರೆ, ಒಂದು ರೀತಿಯಾದಂಥ ಆಲೋಚನೆಗಳು ಸರಿ ಇರಲ್ಲ, ಎಲ್ಲೂ ಹೋಗಕ್ಕೆ ಇಷ್ಟಪಡಲ್ಲ.
ಹ್ಮ್, ಹ್ಮ್. ಹೌದು. ಹ್ಮ್.
ಸೊ ನೀನು ಮೇಲಿದ್ದ ಒಂದು ಸಂದರ್ಭದಲ್ಲಿ ನೀನು ಕೆಳಗೆ ಬಿದ್ದ ನಂತರ ವಾಪಸ್ ನೀನು ಹೇಗೆ ನಿನ್ನ ಜೀವನದಲ್ಲಿ ವಾಪಸ್ ಬರ್ತೀಯಾ, ರೂಪಿಸ್ಕೊಳ್ತೀಯಾ ಎಂಬುದಾಗಿ ನೋಡ್ತಾರೆ.
ಮೇಲೆ ಹ್ಮ್.
ಸೊ ಈ ಸಂಬಳ ವಿಷಯ ಅಂದ್ರೆ, ಇಲ್ಲ ನಾನು ಮಾಡೋದೇ ಇಲ್ಲ ಕಡಿಮೆ ಸಂಬಳ ಅನ್ನೋ ಬದಲು, it is always good to start.
ಹ್ಮ್.
ಏನೂ ಇಲ್ದಿರ ಕುತ್ಕೊಳ್ಳೋ ಬದಲು ಏನೋ ಒಂದು ಶುರು ಮಾಡಿ, ಅದಾದ ನಂತರ ಜೀವನ ನನಗೆ ಹೇಗೆ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನ ನಾವು we should give it a chance.
ಹ್ಮ್. ಹ್ಮ್. Okay.
ಸುಮ್ಮನೆ ಒಂದೇ ಕಡೆ ನಾನು ಕೂತಿರ್ತೀನಿ, ನನಗೇನು ಬೇಡ ನನಗೇನು ಬೇಡ ಅನ್ನೋ ಬದಲು ಒಂದು ಫಸ್ಟ್ ಹೆಜ್ಜೆ ನಾನು ಇಟ್ಟ ಮೇಲೆ ಅದನ್ನ ನಾನು ಹೇಗೆ ಕರ್ಕೊಂಡು ಹೋಗುತ್ತೆ ಅಂತ ನಾವು ಅದನ್ನ ವೀಕ್ಷಿಸಿ ನನ್ನ ಜೀವನ ಹೇಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ನೋಡ್ಬೇಕು.
ಹ್ಮ್. ಹ್ಮ್. ಓಕೆ. ಹ್ಮ್, ಹ್ಮ್, ಹ್ಮ್.
ಬಟ್ ನಮ್ಮ ಪ್ರಯತ್ನ ಅಂತೂ ನಾವು ಯಾವತ್ತೂ ನಿಲ್ಲಿಸಲೇಬಾರ್ದು.
ನಾವು ಮಾಡ್ಲೇಬೇಕಾಗತ್ತೆ. ಈಗ ನಾವು ಸುಮಾರು ಕಡೆ ನಾವು ನೋಡಿದೀವಿ, ಏನ್ ಓದಿದ್ಯಪ್ಪ ಅಂತ ನಾವು ಆಟೋ ಓಡಿಸುವಂತ ವ್ಯಕ್ತಿಗಳನ್ನ ಕೇಳುವಾಗ ಇಂಜಿನಿಯರಿಂಗ್ ಮಾಡಿದೀನಿ, ತಕ್ಕದಾದಂತಹ ಒಂದು ಕೆಲಸ ಸಿಗ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಅವ್ರನ್ನ ಕೀಳಾಗಿ ನೋಡುವಂತ ಒಂದು ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರಿಗೆ ಏನಾದ್ರೂ ನಿಮ್ದು ಒಂದು ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಪ್ರತಿಯೊಂದು ವ್ಯಕ್ತಿಗೆ ಆತನಿಗೆ ಇರುವಂಥ ಕಷ್ಟಗಳಿರ್ತದೆ.
ಓಕೆ.
ಉದಾಹರಣೆಗೆ ನನ್ನ ಕಷ್ಟ ಏನು ಅನ್ನೋದು ನಿಮಗೆ ಗೊತ್ತಿರಲ್ಲ, ನಿಮ್ಮ ಕಷ್ಟ ಏನು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್, ಹ್ಮ್.
ಆದರೆ ನನ್ನ ಜೀವನದಲ್ಲಿ ಕಷ್ಟ ಇರ್ತದೆ, ನಿಮ್ಮ ಜೀವನದಲ್ಲಿ ಕಷ್ಟ ಇರ್ತದೆ.
ಹ್ಮ್, ಹ್ಮ್.
ಆ ರೀತಿಯಾದಂಥ ಅಡಚಣೆಗಳಿಂದ ಅಥವಾ ಒಂದು ಸಂದರ್ಭದಿಂದ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದರಿಂದ ನಾನು ಒಂದು ವೇಳೆ ಕಾಂಪ್ರಮೈಸ್ ಆಗಿ ಸಂದರ್ಭಗಳಿಂದ ನನಗದು ಮಾಡೋಕ್ಕಾಗ್ಲಿ ಧೀರ ನಾನು ಬೇರೆ ಮಾಡ್ತಾ ಇರ್ತೀನಿ.
ಹ್ಮ್. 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 ಓಕೆ. ಹ್ಮ್.
ಆದರೆ ನನ್ನ ಜೀವನದ ಗುರಿ ಮೇಲೆ ನನಗಿರುವಂಥ ಆಸೆ, ನನಗಿರುವಂಥ ಆಕಾಂಕ್ಷೆ, ನಾನು ಅಲ್ಲಿ ಹೋಗಿ ಸೇರಲೇಬೇಕು ಅನ್ನೋದು ನಾವು ಇನ್ನೂ ಗಟ್ಟಿಯಾಗಿ ಇಟ್ಕೊಂಡಾಗ, ನಾನು ಏನು ಹೇಳ್ತೀನಿ, ಇದನ್ನು ಸಹ ಮಾಡಿಕೊಂಡು ಅದನ್ನು ಸಹ ಮಾಡ್ತೀನಿ, ಅದನ್ನು ಬಿಟ್ಕೊಡ್ದಿರೋ ರೀತಿಯಲ್ಲಿ ನಾನು ಮುಂದೆ ಹೋಗ್ತಾನೆ ಇದ್ದರೆ ಒಂದಲ್ಲ ಒಂದು ದಿವಸ ನಾನು ಹೋಗಿ ಸೇರೇ ಸೇರ್ತೀನಿ.
ಹ್ಮ್. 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 ಓಕೆ.
ನನ್ನ ಜೊತೆ ಓದಿರುವಂಥ ವಿದ್ಯಾರ್ಥಿಗಳು ಅನೇಕ ಜನ ದಿನ ಬೆಳಗ್ಗೆ ಅವರು 7 ಗಂಟೆಗೆ ಅವರ ಕ್ಲಾಸ್ ಶುರು ಆಗುತ್ತೆ.
ಹ್ಮ್. ಓಕೆ.
ಅವರ ಮನೆಗಳು ದೊಡ್ಡಬಳ್ಳಾಪುರ ಅಥವಾ ತಿಪಟೂರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಬೆಳಗ್ಗೆ 4:30ಗೆ ಹೊರಡ್ತಾರೆ ಮನೆಯಿಂದ.
Okay okay.
Plus ಅವರ ಮನೆ ರೀತಿಗಳು ಭಾಳ ಏನು ಹೇಳ್ತಾರೆ, ಒಳ್ಳೆ ಫೈನಾನ್ಷಿಯಲಿ ಒಳ್ಳೆ ಆಗಿರುವಂಥ ಪರಿಸ್ಥಿತಿ ಇರಲ್ಲ.
Financially. ಹ್ಮ್ ಹ್ಮ್. ಹ್ಮ್.
ಭಾಳ ಕಷ್ಟದಿಂದ ಬಂದಂಥ ವಿದ್ಯಾರ್ಥಿಗಳಿರ್ತಾರೆ.
ಹ್ಮ್.
ಅವರು 4 ಗಂಟೆಗೆ ಎದ್ದು ಬಂದು ಕುತ್ಕೊತಾರೆ. This is commitment.
hmm. ಹೌದು.
ಇದನ್ನು ನನಗೆ ಎಲ್ಲೋ ಒಂದು ಕಡೆ ಇದನ್ನ ಈ ಒಂದು ಕೋರ್ಸ್ ನನ್ನ ಕೈ ಬಿಡಲ್ಲ, ಇದರಿಂದ ನಾನು ಸಾಧಿಸ್ಬೋದು.
ಹ್ಮ್ ಹ್ಮ್. ಓಕೆ.
ಇನ್ನೊಂದು ವೇಳೆಯಲ್ಲಿ ಒಂದು ಊರಲ್ಲಿ ಅಲ್ಲಿ ಆನ್ಲೈನ್ ಕ್ಲಾಸ್ ತಗೊಳ್ಳುವಾಗ ಆ ಊರಲ್ಲೇ ಅವನಿಗೆ ನೆಟ್ವರ್ಕ್ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಈತ ಏನು ಮಾಡ್ತಾನೆ, ಬೆಳಗ್ಗೆ ಮನೆಯಿಂದ ಬಂದು ಸೈಕಲ್ನ ಹೊಡೆದು ಸೈಕಲ್ನ ಒಂದು ಕಡೆ ನಿಲ್ಲಿಸಿ ಬೆಟ್ಟ ಮೇಲೆ ಹತ್ತಿ ಅಲ್ಲಿ ಏನು ಹೇಳ್ತಾರೆ, ಬೆಟ್ಟದ ಮೇಲೆ ಕೂತ್ಕೊಂಡು ಅಲ್ಲೇ ಅವನಿಗೆ ನೆಟ್ವರ್ಕ್ ಸಿಗೋದು.
ಹ್ಮ್. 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 ಹ್ಮ್ ಹ್ಮ್.
ಇದೇ ಥರ ಆಗುವಾಗ ಇದು ಇನ್ನೊಂದು ವಿದ್ಯಾರ್ಥಿ ಸಹ ಮಾಡಿದ್ದ ಕೋವಿಡ್ ಟೈಮಲ್ಲಿ, ಅದು ಪೇಪರಲ್ಲಿ ಸಹ ಬಂದಿತ್ತು.
ಓಕೆ.
ಅಲ್ಲಿ ಕುತ್ಕೊಂಡು ಅವ್ರು ಮಾಡ್ತಾರೆ.
ಹ್ಮ್.
ಸೊ ಇನ್ನೊಂದು ಕಡೆ ಮನೇಲೇ ಇದ್ದರು ಎಲ್ಲ ರೀತಿಯಾದಂಥ ಫೆಸಿಲಿಟಿ ಇದ್ರೂ ಒಬ್ಬೊಬ್ಬರು ಅದನ್ನು ನೋಡೋದಿಲ್ಲ.
ಫೆಸಿಲಿಟೀಸ್ ಇದ್ರೆ. ಕರೆಕ್ಟ್.
ಸೊ ನನಗೆ ಆಗಲಿಲ್ಲ, ನನ್ನ ಪರಿಸ್ಥಿತಿಗಳು ಸರಿ ಇಲ್ಲ.
ಹ್ಮ್. ಹ್ಮ್.
ಹೌದು, ಎಲ್ಲರ ಬದುಕಿನಲ್ಲಿ ಆ ರೀತಿಯಾದಂಥ ಚಾಲೆಂಜಸ್ ಇರುತ್ತದೆ.
ಹ್ಮ್. ಹ್ಮ್.
ಆದರೆ ಕಂಡಂಥ ಕನಸನ್ನು ಬಿಡದೆ ಸತತವಾದಂಥ ಪ್ರಯತ್ನ ಮಾಡ್ತದೆ.
ಹ್ಮ್. ಹ್ಮ್. ಹ್ಮ್.
ದೇವರ ಸಹಾಯ, ನಿಮ್ಮ ಜೊತೆಯಲ್ಲಿರುವಂಥ
ಕರೆಕ್ಟ್. ಹ್ಮ್.
ಜನರ ಸಹಾಯ, ಮುಖ್ಯವಾಗಿ ತಂದೆ ತಾಯಿಗಳ ಸಹಾಯದಿಂದ ನೀವು ಖಂಡಿತವಾಗ್ಲಿ ಮೇಲೆ ಬರ್ಬೋದು ಎಂಬುದಾಗಿ ನನ್ನ ಅನಿಸಿಕೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಂಬುದಾಗಿ ಹೇಳ್ತೀನಿ.
ಹೌದು. ಓಕೆ. ಮುಂದಿನ ವಾರ ಹೊಸ ಕಾರ್ಯಕ್ರಮದೊಂದಿಗೆ ನಮ್ಮ ನಿಮ್ಮ ಭೇಟಿ. ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ವಿದ್ಯಾರ್ಥಿಗಳು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ನೀಡಲಿಕ್ಕಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ. ಈ ಕಾರ್ಯಕ್ರಮವನ್ನು ಅಂದರೆ ವಿದ್ಯಾರ್ಥಿಗಳ ಕಾರ್ಯಕ್ರಮವನ್ನು ನಾವು ಮುಂದಿನ ಸೋಮವಾರ ನಾವು ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ. ನಿಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ನಮಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಬರೆದಿಟ್ಕೊಳ್ಳಿ, 9902606453. ಮತ್ತೊಮ್ಮೆ ಹೇಳ್ತೇನೆ, 990260.